I P L ಅದರಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿದ್ದೀರಾ, ಎಲ್ ಎಸ್ ಜಿ ತಂಡದಲ್ಲಿ ಆಡಿದ್ದೀರಾ, ಈಗ ಒಂದು ಶಿರಾ ತಾಲೂಕು ಬಂದಿದ್ದೀರಾ ಸರ್. ಗ್ರಾಮೀಣ ಪ್ರತಿಭೆಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಫಸ್ಟ್ ಒಂದು ಹೇಳೋದೇನಂದ್ರೆ, ಏನು ಏನೇ ಮಾಡಿದ್ರು ಅವರು ಎಂಜಾಯ್ ಮಾಡ್ಬೇಕು ಫಸ್ಟು. ಆ್ಯಂಡ್ ಬರೀ ಕ್ರಿಕೆಟ್ ಅಂತಲ್ಲ, ಯಾವುದೇ ಕ್ರೀಡೆ ಆಡಿದ್ರು ಫುಲ್ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಬೇಕು. ನೀವು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಇವತ್ತೇ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಟೈಮ್ ಆಗುತ್ತೆ, ಸ್ವಲ್ಪ ಪೇಷನ್ಸ್ ಇರಬೇಕು. ನೀವು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ರೆ, ಪೇಷನ್ಸ್ ಇದ್ರೆ ಡೆಫಿನೆಟ್ಲಿ ನಿಮ್ಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ.
ಯಾಕಂದ್ರೆ ಸರ್, ನಿನ್ನೆ ತಾನೇ ಕೆ ಸಿ ಎಸ್ ಐನವ್ರು ಬಂದು ಇಲ್ಲಿ ಜಾಗ ಪರಿಶೀಲನೆ ಮಾಡಿದ್ದಾರೆ, ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಶಿರಾದಲ್ಲಿ ಆಗ್ಲೇಬೇಕು ಅಂತ. ಸೊ ಹಂಗಾಗಿ ನೀವು ಕೂಡ ಇವಾಗ ಬಂದಿದ್ದೀರಾ. ಬಹಳಷ್ಟು ಜನಕ್ಕೆ ಇವ್ರು ಹೆಂಗ್ ಬೆಳೆದ್ರು, ಹೆಂಗ್ I P L select ಆದ್ರು ಅನ್ನೋದು ಒಂದು ನಮ್ಮ ಪ್ರತಿಭೆಗಳಲ್ಲಿ ಕ್ವಶನ್ ಮಾರ್ಕ್ ಆಗೇ ಉಳಿದಿರುತ್ತೆ. ವಿದ್ಯಾಭ್ಯಾಸ ಕಮ್ಮಿ ಇರ್ಬೋದು ಅಥವಾ ಅವ್ರ ತಂದೆ ತಾಯಿ ಓದಿಲ್ದಿರ್ಬೋದು, ಅವ್ರಿಗೆ ಒಂದು ಉತ್ತೇಜನ ಕೊಡೋದು.
ಸಿ, ಒಂದ್ ಏನ್ ಹೇಳೋದಂದ್ರೆ, ನಾನು ಹೇಳ್ದಂಗೆ, ಲೈಕ್ ಏನೋ ನೀವು ಎಫರ್ಟ್ ಹಾಕೋದು ನಿಮ್ ಕೈಲಿರುತ್ತೆ. ಲೈಕ್ ನಿಮ್ ರಿಸಲ್ಟ್ ಏನ ಏನಾಗುತ್ತೆ ಅಂತ ನಿಮ್ ಕೈಲಿ ಏನು ಹೇಳೋಕ್ಕಾಗಲ್ಲ. ಸೊ ಹಂಡ್ರೆಡ್ ಪರ್ಸೆಂಟ್ ನಿಮ್ ಎಫರ್ಟ್ ಹಾಕಿ, ಮಿಕ್ಕಿದ ದೇವ್ರಿಗೆ ಬಿಡಿ. ನಿಮ್ ಕೆಲಸ ನೀವು ಮಾಡಿ, ಮಿಕ್ಕಿದ ದೇವ್ರಿಗೆ ಬಿಡಿ.
ಸರ್, ಎಲ್ಲ I P L ಆವೃತ್ತಿಯಲ್ಲೂ ಕೂಡ ಪರ್ಪಲ್ ಕ್ಯಾಪ್, ಆರೆಂಜ್ ಕ್ಯಾಪ್ ಅನ್ನೋದು ಇದ್ದೇ ಇರುತ್ತೆ. ಆ, ಪ್ರತಿಯೊಬ್ರು ಅದಕ್ಕೆ ಅರ್ಹರಾಗಿರ್ತಾರೆ. ಸೊ ನಿಮ್ ಏಮ್ ಏನಿದೆ sir, next I P L ಅಲ್ಲಿ ಏನ್ ಮಾಡ್ಬೇಕು?
ಸರ್, ನಾನು ಪರ್ಪಲ್ ಕ್ಯಾಪ್, ಆರೆಂಜ್ ಕ್ಯಾಪ್ ಆ ಥರ ಯೋಚನೆ ಮಾಡ್ತಾ ಇಲ್ಲ. ನನ್ನ ಕೈಯಲ್ಲಿ ಏನಂದ್ರೆ, ನನ್ನ ಮ್ಯಾಚ್ ಎಷ್ಟು ಗೆಲ್ಸಕ್ಕಾಗುತ್ತೆ ನನ್ನ ಟೀಮ್ನ, ಅದ ಅದು ಮೇನ್ ನನಗೆ. ನನ್ನ ಕಡೆಯಿಂದ ಎಷ್ಟು ಮ್ಯಾಚ್ ನಾನು ಗೆಲ್ಸಕ್ಕಾಗುತ್ತೆ ಅದನ್ನ ಮಾತ್ರ ನೋಡ್ತೀನಿ ಹೊರತು ನನಗೆ ಮೈಲ್ ಸ್ಟೋನ್ಸ್ ಅದೇನು ಅಷ್ಟೊಂದು ಇದಿಲ್ಲ. ಯಾಕಂದ್ರೆ ಮೈಲ್ ಸ್ಟೋನ್ಸ್ ನಾವು ಯೋಚನೆ ಮಾಡಿದ್ರೆ ನಾವು ಸ್ವಲ್ಪ ಸೆಲ್ಫಿಶ್ ಆಗಿ ಆಡ್ಬೇಕಾಗುತ್ತೆ. ಬಟ್ ನಾನು ಟೀಮ್ಗೋಸ್ಕರ ಆಡಿದ್ರೆ ಡೆಫಿನೆಟ್ಲಿ ಒಂದ್ ಎರಡು ಮೂರು ಮ್ಯಾಚ್ ಗೆಲ್ಲಿಸಿದ್ರೆ ಡೆಫಿನೆಟ್ಲಿ ಹೆಸರು ಆಗೇ ಆಗುತ್ತೆ. And at the same time ನನ್ಗೆ ಅದು ಆ, ಖುಷಿ ಕೊಡುತ್ತೆ.
ಸರ್, ಮುಂದೇನು ಎಲ್ ಎಸ್ ಜಿ ನಿನ್ನ ಸರ್?
ಅದು ಈಗ ಫ್ರೆಶ್ ಆಕ್ಷನ್ ಅಲ್ವಾ, ಹೇಳಕ್ ಬರಲ್ಲ ಯಾವ ಯಾವ ಟೀಮ್ ಹೋಗ್ತೀರಿ.
ಹಾಂ.
ಎಷ್ಟು ಮ್ಯಾಚ್ ಆಡಿದ್ದಾರೆ?
ಯಾವುದು?
ನೀವು ಎಷ್ಟು ಮ್ಯಾಚ್ ಆಡಿದ್ರೆ?
ಟೋಟಲ್ I P L ಅಲ್ಲಿ about thirty five thirty five forty matches ಆಗಿರ್ಬೋದು.
ಸರ್, ಕನ್ನಡಿಗರಾಗಿ ಆರ್ ಸಿ ಬಿಗೆ ಬರೋ ಏನನ್ನ ಆಸೆ ಇದೆ?
ಸರ್, ಆಸೆ ಯಾರಿಗಿರಲ್ಲ ಸರ್? ಆರ್ ಸಿ ಬಿಗೆ ಆಡಬಾರ್ದು ಅಂತ ಯಾರಿಗ ಆಸೆ ಇರಲ್ಲ? ನೀವು ಕರ್ನಾಟಕ ಅಂತಲ್ಲ, ಈ ಪೂ- ಪೂರಾ ಇಂಡಿಯಾಲಿ ಯಾರೇ ಕೇಳಿ ನೀವು ಆರ್ ಸಿ ಬಿಗೆ ಆಡ್ ಆಡಕ್ ಇಷ್ಟ ಅಂದ್ರೆ ಫಸ್ಟ್ ಹೂ ಅಂತಾನೆ ಹೇಳಿ ಹೇಳ್ತಾರೆ. ಯಾಕಂದ್ರೆ ನಮ್ಮ ಫ್ಯಾನ್ ಬೇಸ್ ಆ ಥರ ಇದೆ. At the same time, like ಏನೋ ಟೀಮ್ ಕಾಂಬಿನೇಷನ್ಸ್ ಒಂದೊಂದು ಟೈಮ್ ನೀವು ಅನ್ಕೊಂಡಾಗ ಆಗಲ್ಲ. ಸೊ ಏನ ಏನಾಗುತ್ತೋ ಎಲ್ಲ ಒಳ್ಳೇದಕ್ಕೆ ಅನ್ಕೊಂಡು ಹೋಗ್ತಾ ಇರ್ಬೇಕು ಮುಂದೆ.
ಸರ್, ಕ್ರಿಸ್ ಗೇಲ್ ಅವ್ರಿಗೆ ಆರ್ ಸಿ ಬಿಗೆ ಮತ್ತೆ ತರಬೇಕು ಅಂತ ಒಂದು ಗಾಸಿಪ್ ಇದೆ ಸರ್, ಅದು ನಿಜ ಆಗುತ್ತೆ ಸರ್ ಅದು?
ಸರ್, ಸಿ, ಕ್ರಿಸ್ ಗೇಲ್ ಅವರೆಲ್ಲ ಲೈಕ್ ಏನೋ ತುಂಬ ಲೆಜೆಂಡ್ ಆಫ್ ಅ ಗೇಮ್. ನಾವು ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೂ, ಅವ್ರು ಬಂದ್ರು ಏನು ಸರ್ಪ್ರೈಸ್ ಇರಲ್ಲ. ಯಾಕಂದ್ರೆ ಹೀಸ್ ಫಿಟ್ ಇನಫ್. ನಂಗೆ ಗೊತ್ತಿರಂಗೆ ಅವ್ರು ಫಿಟ್ ಫಿಟ್ ಆಗೇ ಇದ್ದಾರೆ. ಅಂಡ್ ಅವರು ಕ್ರಿಕೆಟ್ ಆಡ್ತಾ ಇದ್ದಾರೆ, ಆಡ್ತಾ ಇಲ್ಲ ಅಂತಲ್ಲ, ಅದರ್ ಲೀಗ್ಸ್ ಆಡ್ತಾ ಇದ್ದಾರೆ. ಸೊ ಅಲ್ಲೂ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಬಂದ್ರೆ ಚೆನ್ನಾಗಿರುತ್ತೆ. ತಿರ್ಗಾ ಕ್ರಿಸ್ ಗೇಲ್, ನೀವು ಗೇಲ್ ಸ್ಟಾರ್ಮ್ ನೋಡ್ಬೋದು.
Thank you.
Done, thank you, thank you.
Thank you.